ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಶ್ರೀಕೃಷ್ಣನ ಉಪದೇಶಗಳ ಮೂಲಕ ಮೌನದ ಮಹತ್ವ ತಿಳಿದುಕೊಳ್ಳೋಣ. ಇಂದು ಜಗತ್ತಿನಲ್ಲಿ ಎಲ್ಲರೂ ಮಾತನಾಡಲು ತವಕವಾಗಿದ್ದಾರೆ. ಆದರೆ ಮೌನವಾಗಿರುವುದೇ ದೊಡ್ಡ ಶಕ್ತಿಯಾಗಿದೆ ಎಂಬುದನ್ನು ಶ್ರೀಕೃಷ್ಣ ಹೇಳುತ್ತಾರೆ. ಮೌನವಾಗಿರೋದ್ರಿಂದ ಜೀವನದಲ್ಲಿ ಶಾಂತಿ, ಸಾಧನೆ ಮತ್ತು ಬಲ ಬರುತ್ತದೆ ಎಂಬುದನ್ನು ಶ್ರೀಕೃಷ್ಣನ ಮಾತುಗಳ ಮೂಲಕ ಅರಿತುಕೊಳ್ಳೋಣ. ಶ್ರೀಕೃಷ್ಣ ಹೇಳುತ್ತಾರೆ, ನಾವು ಯಾವ ಸಮಯದಲ್ಲಿ ಮೌನವಾಗಿರಬೇಕು ಅಂದರೆ ಜಗಳ ಸಮಯದಲ್ಲಿ, ಕೋಪದಲ್ಲಿ, ಯಾರೂ ಕೇಳದಾಗ, ಮಾತು ನೋವು ಕೊಡಬಹುದಾದಾಗ, ನಡವಳಿಕೆ ಸಾಬೀತು ಮಾಡುವಾಗ. ಬನ್ನಿ ಸ್ನೇಹಿತರೆ, ಈಗ ಇವುಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಒಂದು, ಜಗಳ ಹೆಚ್ಚಾಗುತ್ತಿರುವಾಗ ಮೌನವಾಗಿರಿ. ಶ್ರೀಕೃಷ್ಣ ಹೇಳುತ್ತಾರೆ, ಯುದ್ಧವನ್ನು ಗೆಲ್ಲಲು ಬಯಸಿದರೆ ಮೊದಲಿಗೆ ಮನಸ್ಸನ್ನು ಗೆಲ್ಲಬೇಕು. ಯಾವಾಗ ಮಾತು ಮಾತಾಗಿ ಜಗಳವಾಗುತ್ತಿದೆಯೋ ಅಲ್ಲಿ ಮೌನವೇ ಶಾಂತಿಯ ಮಾರ್ಗ. ಕೋಪದ ಕ್ಷಣದಲ್ಲಿ ಹೇಳಿದ ಮಾತು ಜೀವನಪೂರ್ತಿ ನೋವನ್ನು ಕೊಡಬಹುದು. ಒಬ್ಬ ಜ್ಞಾನಿ ಮನುಷ್ಯ ಜಗಳದಲ್ಲಿ ಸಾಬೀತು ಮಾಡಲು ಪ್ರಯತ್ನಿಸುವುದಿಲ್ಲ, ಅವನು ಸಮಯವನ್ನು ಕಾಯ್ತಾನೆ. ಸಾರಾಂಶ: ಕೋಪದ ಕ್ಷಣದಲ್ಲಿ ಹೇಳಿದ ಮಾತು ಜೀವನಪೂರ್ತಿ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಎರಡು, ಎದುರಾಳಿ ಕೇಳಲು ಸಿದ್ಧನಿಲ್ಲದಾಗ ಮೌನವಾಗಿರಿ. ಕೇಳಲು ಬಯಸದವನಿಗೆ ಹೇಳುವ ಮಾತು ಗಾಳಿಯಲ್ಲಿ ಹೋದಂತೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೃದಯ ಮುಚ್ಚಿದವನ ಕಿವಿಗಳು ಕೇಳುವುದಿಲ್ಲ. ಅವರೊಂದಿಗೆ ಮೌನವಾಗಿ ಇರೋದು ಗೌರವ ಮತ್ತು ಶಾಂತಿ ಎರಡನ್ನೂ ಕಾಪಾಡುತ್ತದೆ. ಸಾರಾಂಶ: ಯಾರ ಹೃದಯ ಮುಚ್ಚಿದೆ ಅವರ ಕಿವಿಗಳನ್ನು ಜಾಗೃತಗೊಳಿಸಿದರೂ ಪ್ರಯೋಜನವಾಗುವುದಿಲ್ಲ. ಮೂರು, ನಮ್ಮ ಮಾತುಗಳಿಂದ ಯಾರಾದರೂ ನೋವು ಅನುಭವಿಸಬಹುದಾದಾಗ ಮೌನವಾಗಿರಿ. ನಮ್ಮ ಮಾತು ಬಾಣದಂತೆ, ಬಾಣ ಹೊರಗೆ ಬಂದ ನಂತರ ಹಿಂದಕ್ಕೆ ಹೋಗುವುದಿಲ್ಲ. ಶ್ರೀಕೃಷ್ಣ ಹೇಳುತ್ತಾರೆ, ಮಾತು ದಾನದಂತಿರಬೇಕು, ಗಾಯದಂತಲ್ಲ. ಸತ್ಯವನ್ನು ಸಹ ಸರಿಯಾದ ರೀತಿಯಲ್ಲಿ ಹೇಳದೇ ಇರಬಹುದಾದಾಗ ಮೌನವೇ ಕರುಣೆ. ಸಾರಾಂಶ: ವಾಕ್ಯವೇ ದಾನದಂತೆ, ಕಣ್ಣೀರು ತರಬಾರದು. ನಾಲ್ಕು, ಸಮಸ್ಯೆ ಬಗೆಹರಿಸುವುದಕ್ಕಿಂತ ಮಾತು ಸಮಸ್ಯೆಯನ್ನು ಹೆಚ್ಚಿಸಿದಾಗ. ಗದ್ದಲದಲ್ಲಿ ಪರಿಹಾರ ಇರುವುದಿಲ್ಲ. ಪರಿಹಾರ ಮೌನದಲ್ಲಿ, ಚಿಂತನೆಗಳಲ್ಲಿ ಮತ್ತು ಶಾಂತ ಮನಸ್ಸಿನಲ್ಲಿ ಹುಟ್ಟುತ್ತದೆ. ಸಾರಾಂಶ: ಶಾಂತಿಯಲ್ಲಿ ಬೆಳೆಯುವ ಜ್ಞಾನ ಗದ್ದಲದಲ್ಲಿ ಸತ್ತಿ ಹೋಗುತ್ತದೆ. ಐದು, ನಾವು ಕೋಪದಲ್ಲಿದ್ದಾಗ, ಕೋಪ ಬಂದಾಗ ಮನಸ್ಸು ಅಂಧವಾಗುತ್ತದೆ. ಅಂತಹ ಸಂದರ್ಭದಲ್ಲಿ, ಏಕೆಂದರೆ ನಂತರ ಪಶ್ಚಾತ್ತಾಪವಾಗುವ ಮಾತು ಹೊರಗೆ ಬರುತ್ತದೆ. ಸಾರಾಂಶ: ಮೌನ ಒಂದು ನಿಮಿಷ, ಪಶ್ಚಾತ್ತಾಪ ಇಪ್ಪತ್ತು ವರ್ಷಗಳು ಉಳಿಸಬಹುದು. ನಡವಳಿಕೆಯ ಮೂಲಕ ಸಾಬೀತು ಮಾಡುವಾಗ ಮಾತಿನ ಅಗತ್ಯ ಇಲ್ಲ. ಜನರ ಮಾತುಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಬದಲಾವಣೆ ನಡೆಯುವುದು ಕೃತಿಯಿಂದ, ಉದಾಹರಣೆಯಿಂದ.
ಸಾರಾಂಶ: ಬಲಶಾಲಿ ಮನುಷ್ಯ ಕೂಗುವುದಿಲ್ಲ, ಅವನು ಸಾಬೀತು ಮಾಡುತ್ತಾನೆ. ಮೌನ ಕೇವಲ ಶಬ್ದರಹಿತತೆಯಲ್ಲ, ಮೌನ ಜ್ಞಾನ, ಮೌನ ಶಕ್ತಿ, ಮೌನ ಶಾಂತಿ, ಮೌನ ವಿಜಯ. ಶ್ರೀಕೃಷ್ಣ ಹೇಳುತ್ತಾರೆ, ಯಾವಾಗ ಮಾತನಾಡುವುದು ತಿಳಿದವನಿಗಿಂತ ಯಾವಾಗ ಮೌನವಾಗುವುದು ತಿಳಿದವನು ಜ್ಞಾನಿ. ಜೀವನದಲ್ಲಿ ಈ ಉಪದೇಶಗಳನ್ನು ಅನುಸರಿಸಿದರೆ ಜಗಳ ಕಡಿಮೆ, ಶಾಂತಿ ಹೆಚ್ಚು, ಸಂಬಂಧಗಳು ದೀರ್ಘ, ಮನಸ್ಸು ಸ್ಥಿರವಾಗುತ್ತದೆ. ಮೌನ ದುರ್ಬಲತೆಯಲ್ಲ, ಅದು ಜ್ಞಾನಿಗಳ ಶಸ್ತ್ರ. ಶ್ರೀಕೃಷ್ಣ ಹೇಳುತ್ತಾರೆ, ಸತ್ಯ ಯಾವಾಗಲೂ ಮಾತನಾಡಬೇಕಾಗಿಲ್ಲ, ಕೆಲವು ಸಮಯಗಳಲ್ಲಿ ಮೌನವೇ ಹೆಚ್ಚು ಮಾತನಾಡುತ್ತದೆ. ಜೈ ಶ್ರೀಕೃಷ್ಣ. ಧನ್ಯವಾದಗಳು ಸ್ನೇಹಿತರೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.